ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, Basic to Advance Fundamental Analysis 9ನೇ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ವೀಕ್ಷಕರೇ ಎರಡು ಇಂಪಾರ್ಟೆಂಟ್ ರೇಷಿಯೋಗಳ ಬಗ್ಗೆ ಡೀಟೇಲ್ದಾಗ ಭಾಳ ಸರಳವಾಗಿ ತಿಳ್ಕೊಳ್ಳೋಣ. ಅನಾನ ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನಾನು ಹಿಂದಿನ ವಿಡಿಯೋಗಳನ್ನು ನೋಡಿರ್ಕಿಲ್ಲ ಇದ್ರೆ ಅವತರದ ಲಿಂಕನ್ನು ಇಲ್ಲಿ I button ಅಥವಾ ಡಿಸ್ಕ್ರಿಪ್ಷನ್ನ ಕೊಟ್ಟೇನಿ. ಆ ವಿಡಿಯೋಗಳನ್ನು ನೋಡಿನ ಈ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಕರೆಕ್ಟ್ Fundamental Analysis ಬಗ್ಗೆ ಭಾಳ ಸರಳವಾಗಿ ಗುರ್ತಾಗ್ಬಿಡ್ತೈತಿ. ಬರ್ರಿ, ಈಗ ನಾವು ಅವು ಎರಡು ರೇಷಿಯೋಗಳು ಯಾವ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಅವ ಎರಡು ರೇಷಿಯೋಗಳು ಯಾವಂತಂದ್ರೆ, ಒಂದನೇದ Asset Turnover ರೇಷಿಯೋ, ಎರಡನೇದು ವೀಕ್ಷಕರೇ Cash Cycle ರೇಷಿಯೋ. ಇವು ಎರಡು ರೇಷಿಯೋ ಬಗ್ಗೆ ಕಲಿಯೋಣ. ಇವು ಎರಡು ರೇಷಿಯೋ ಬಗ್ಗೆ ಯಾರು ಹೆಚ್ಚಿರಂಗಿಲ್ಲ ವೀಕ್ಷಕರೇ, ಬಟ್ ಅಂದ್ರೂ ತಿಳ್ಕೊರಿ, ಇವು ಭಾಳ ಇಂಪಾರ್ಟೆಂಟ್ ಭಾಗವನ್ನು ವಹಿಸ್ತಾವೆ ಸ್ಟಾಕ್ ಮಾರ್ಕೆಟ್ನಾಗ. ನೋಡ್ಬೋದು ವೀಕ್ಷಕರೇ, ಫಸ್ಟ್ ನಾವು Asset Turnover ರೇಷಿಯೋ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಇದನ್ನು ನಾವು ಒಂದು ಸರಳ ಎಕ್ಸಾಂಪಲ್ಲೇ ತಿಳ್ಕೊಳ್ಳೋಣ, ಅಂದ್ರೆ ನಿಮ್ಗೆ ಕರೆಕ್ಟ್ ಆಗ್ತೈತಿ. ಒಮ್ಮೆಲೆ ನಾವು screener.inನಾಗ ಪ್ರಾಕ್ಟಿಕಲಿ ಕಂಪ್ನಿಗಳದ ನೋಡೋಣ. ನೋಡ್ರಿ, ನಾ ಇಲ್ಲಿ ಒಂದು ಬಿಳಿ ಹಾಲಿ ತೊಗೊಂಡೇನಿ, ಈ ಥರ ನಾ ಡ್ರಾಯಿಂಗ್ ಮಾಡಿ ತೋರಿಸ್ತೇನೆ ನಿಮ್ಗೆ. ನೋಡ್ರಿ, ಇಬ್ಬರು ವ್ಯಕ್ತಿಗಳಿದಾರ. ಇವರಿಬ್ಬರು ವ್ಯಕ್ತಿಗಳು ವೀಕ್ಷಕರೇ ಟ್ಯಾಕ್ಸಿ ಡ್ರೈವರ್ಗಳಿದಾರ. ಇವರಿಬ್ಬರು ಕಡೆನೂ ಸುಜುಕಿದ ವೀಕ್ಷಕರೇ ವ್ಯಾಗನಾರ್ ಕಾರ್ ಐತಂತ ತಿಳ್ಕೊರಿ. ವ್ಯಾಗನಾರ್ ಕಾರ್ ಐತಿ, ಇಬ್ರು ಟ್ಯಾಕ್ಸಿಯನ್ನ ಓಡಿಸ್ತಾರ ಆ ಕಾರ್ಲೆ. ಇಬ್ಬರು ಕಡೆ ಸೇಮ್ ಕಾರ್ ಐತಿ, ಬಟ್ ಒಬ್ಬ ಟ್ಯಾಕ್ಸಿ ಡ್ರೈವರ್, ಈ ಎ ಟ್ಯಾಕ್ಸಿ ಡ್ರೈವರ್ ಏನಿದಾನಲ್ಲ ರೀ, ಅವ ವೀಕ್ಷಕರೇ ದಿನಕ್ಕೆ 1,000 ರೂಪಾಯಿ ಗಳಿಸ್ತಾನ. ಮತ್ತು ಇವ್ ಬಿ ಟ್ಯಾಕ್ಸಿ ಡ್ರೈವರ್ ಏನಿದಾನಲ್ಲ ರೀ ವೀಕ್ಷಕರೇ, ಇವ 2,000 ರೂಪಾಯಿ ಗಳಿಸ್ತಾನ. ಯಾವ ಟ್ಯಾಕ್ಸಿ ಡ್ರೈವರ್ ಚಲೋ ರೀ? ಕಾರ್ ಸೇಮ್ ಐತಿ, ಎಲ್ಲ ಸೇಮ್ ಐತಿ ವೀಕ್ಷಕರೇ, ಮಾಡೆಲ್ ಎಲ್ಲ ವ್ಯಾಗನಾರ್ ಐತಿ, ಎಲ್ಲ ಐತಿ. ಬಟ್ ಇವ್ರೇನು ಬಿ ಟ್ಯಾಕ್ಸಿ ಡ್ರೈವರ್ ಇದಾರ, ಇವ್ರ 2,000 ಗಳಿಸ್ತಾರ, ಇವ್ರ 1,000 ಗಳಿಸ್ತಾರ. ಅಣ್ಣನ ಯಾರು ಚಲೋ ಅಂತಂದ್ರೆ ಎಲ್ಲರೂ ಏನಂತಾರ ಅಂತಂದ್ರೆ ಬಿ ಟ್ಯಾಕ್ಸಿ ಡ್ರೈವರ್ ಚಲೋ ಇದಾನ. ಯಾಕಂತಂದ್ರೆ ಅವ್ರ ಕಡೆ ಅಸೆಟ್ ಒಂದೈತಿ. ಅಸೆಟ್ ಅಂತಂದ್ರೆ ವೀಕ್ಷಕರೇ ಆಸ್ತಿ. ನಾವು ಎಕ್ಸಾಂಪಲ್ ಈಗ ಟ್ಯಾಕ್ಸಿ ಡ್ರೈವರ್ನ ಉದಾಹರಣೆ ತೊಗೋಬೇಕಂತಂದ್ರೆ ವೀಕ್ಷಕರೇ, ವ್ಯಾಗನಾರ್ ಕಾರ್ ಇಬ್ಬರು ಕಡೆ ಸೇಮ್ ಐತಿ, ಎಲ್ಲ ಮಾಡೆಲ್ ಸೇಮ್ ಐತಿ, ಎಲ್ಲ ಐತಿ, ಇಬ್ರು ಟ್ಯಾಕ್ಸಿ ಡ್ರೈವರ್ನ ಇದಾರ. ಬಟ್ ಇವ ಒಂದ್ ದಿನದ್ನಾಗ 2,000 ಗಳಿಸ್ತಾನೆ, ಇವ 1,000 ಗಳಿಸ್ತಾನ. ಅನ್ನಾನ ವೀಕ್ಷಕರೇ, ಇದ ನಮಗ Asset Turnover ರೇಷಿಯೋ ಹೇಳ್ತೈತಿ. ಈಗ ನಾವು screener.in ವೀಕ್ಷಕರೇ ನೆಸ್ಲೆ ಇಂಡಿಯಾದ ನಾವು Asset Turnover ರೇಷಿಯೋ ನೋಡ್ರ ಏನು ಗೊತ್ತಾಗ್ತೈತ್ರಿ, 1.77 ಅದೈತಿ. ಅಂದ್ರೆ ನೆಸ್ಲೆ ಇಂಡಿಯಾ ವೀಕ್ಷಕರೇ FMCG ಪ್ರಾಡಕ್ಟ್ಗಳನ್ನು ರೆಡಿ ಮಾಡ್ತೈತಿ. ಅದಕ್ಕೆ ಏನು ಮಷಿನ್ ಬೇಕಲ್ಲ ರೀ, ಆ ಮಷಿನ್ಲೆ ವೀಕ್ಷಕರೇ ಇವರ 1.77 ಪಟ್ಟ ವೀಕ್ಷಕರೇ ಪ್ರಾಫಿಟನ್ನು ಜನರೇಟ್ ಮಾಡ್ತಾರೆ. ಇದು ಚಲೋ ಅಂತ ನಾವು ಅನ್ಬೋದು. ಎಷ್ಟು ವೀಕ್ಷಕರೇ Asset Turnover ರೇಷಿಯೋ ಹೆಚ್ಚಿರ್ತೈತಿ ಅಷ್ಟು ಪಾಸಿಟಿವ್, ನೆಗೆಟಿವ್ ಇದ್ರೆ ಅದ ವೀಕ್ಷಕರ ಕೆಟ್ಟ ಅಂತ ಅನ್ಬೋದು. ಯಾಕಂತಂದ್ರೆ ಅವ್ರ ಸರಿಯಾಗಿ ಅಸೆಟ್ಸನ್ನು ಉಪಯೋಗಿಸುವಲ್ರ, ಅದ ಕೆಟ್ಟ ಕಂಪ್ನಿ ಅಂತ ನಾವು ಅನ್ಬೋದು. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಬರೀ ವೀಕ್ಷಕರೇ, ನಾವು Cash Cycle ರೇಷಿಯೋ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಇದನ್ನು ನಾನು ಒಂದು ಎಕ್ಸಾಂಪಲ್ ನಾವು ತಿಳ್ಕೊಳ್ಳೋಣ. ಈಗ ಎಕ್ಸಾಂಪಲ್ ನಾವು ತೊಗೋಬೋದು ವೀಕ್ಷಕರೇ, ಒಂದು ಸ್ವೀಟದ ಅಂಗಡಿ ಐತಂತ ತಿಳ್ಕೊರಿ ಒಬ್ಬರ್ದ. ಇವ್ರೊಬ್ಬರದ ಸ್ವೀಟದ ಅಂಗಡಿ ಐತಿ. ಇವ್ರ ವೀಕ್ಷಕರೇ ಕುಂದಾ ರೆಡಿ ಮಾಡಕ, ಬೆಳಗಾವ್ದ ಕುಂದಾ ರೆಡಿ ಮಾಡಕ್ಕೆ ವೀಕ್ಷಕರೇ ಏನೇನು ರಾ ಮಟೀರಿಯಲ್ ಬೇಕಾಗ್ತಾವ, ಏನೇನು ಮಟೀರಿಯಲ್ ಬೇಕಾಗ್ತಾವಲ್ಲ ರೀ ವೀಕ್ಷಕರೇ, ಅದನ್ನು ಇವ್ರ 10,000 ಕೊಟ್ಟು ವೀಕ್ಷಕರೇ ಬಾಯ್ ಮಾಡಿರ.
ಏನೇನು ಕುಂದ ರೆಡಿ ಮಾಡಕ್ಕೆ ಬೇಕಾಗ್ತೈತೆ ಅದೆಲ್ಲ ಮಟೀರಿಯಲ್ ತೊಗೊಂಡ್ರೆ 10,000 ರೂಪಾಯ್ದ. ಅದನ್ನು ವೀಕ್ಷಕರೇ ಕುಂದ ರೆಡಿ ಮಾಡೋಕೆ ಇವು ಎಲ್ಲ ಯೂಸ್ ಮಾಡೋಕೆ ಒಂದು 5 ದಿನ ಹತ್ತೈತ್ರಿ. 5 ದಿನದ್ನಾಗ ಇವ್ರು ಏನೇನು ಕುಂದ ರೆಡಿ ಮಾಡೋಕೆ ಐಟಮ್ಗಳು ಬೇಕಾಗಿರ್ತಾವಲ್ಲ ರೀ, ಅವೆಲ್ಲ ತೊಗೊಂಡ್ರೆ ಅದನ್ನು ವೀಕ್ಷಕರೇ ಎಲ್ಲ ಗ್ಯಾಸ್ ಮ್ಯಾಗ ಹಾಕಿ ಎಲ್ಲ ಕುಂದಾನ ರೆಡಿ ಮಾಡಿರ. ಮತ್ತು ಸ್ವೀಟ್ ಅಂಗಡ್ಯಾಗ ಮಾರಾಕಿಟ್ರ ಮಾರಾಕ ವೀಕ್ಷಕರ ಒಂದು 5 ದಿನ ಹತ್ತಿತ್ತ. ತೊಗೊಂಡ್ರೆ ತೊಗೊಳನ ಅದಕ್ಕೆ ಮಾಡಕ್ಕೆ 5 ದಿನ ಹತ್ತಿತ್ತ, ಮತ್ತು ಅಂಗಡ್ಯಾಗ ಮಾರಕ್ಕೆ 5 ದಿನ ಹತ್ತಿತ್ತ ಅಂತಂದ್ರೆ 10 ದಿನ ಹತ್ತಿತ್ತ. ವೀಕ್ಷಕರೇ ಇಲ್ಲಿ ನಾವು Cash Cycle ರೇಷಿಯೋ 10ರದ ಅಂತ ಅನ್ಬೋದು. ಅಂದ್ರೆ ಏನು ಮಟೀರಿಯಲ್ ತೊಗೊಳೋದ್ ಮುಂದೆ ಏನು ರೊಕ್ಕ ಕೊಟ್ರ ಅವಾಗಿಂದ ಅದೆಲ್ಲ ಮಾರು ತಕ ಎಷ್ಟು ದಿನ ಹತ್ತಿತ್ತಂತ ನಮಗೆ ಕ್ಯಾಶ್ ವೀಕ್ಷಕರೇ ಸೈಕಲ್ ರೇಷಿಯೋ ಹೇಳ್ತೈತಿ. ಈಗ ಇದು ನಾವು ನೆಸ್ಲೆ ಇಂಡಿಯಾ ಮುಖಾಂತರ ತಿಳ್ಕೊಳ್ಳೋನು. ನೋಡ್ಬೋದು ವೀಕ್ಷಕರಲ್ಲಿ ನೆಸ್ಲೆ ಇಂಡಿಯಾನ ಉದಾಹರಣೆ ತೊಗೊಂಡೇನಿ. ನೆಸ್ಲೆ ಇಂಡಿಯಾ ವೀಕ್ಷಕರೇ ಬಿಸ್ಕಿಟ್ ಅದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ ಅಥವಾ ಇವ್ರದ ಫೇಮಸ್ ಮ್ಯಾಗಿ. ಮ್ಯಾಗಿ ನೀವೆಲ್ಲರೂ ತಿಂದಿರಬೋದು ಅಂತ ಅನಿಸ್ತೈತಿ. ಈಗ ನೆಸ್ಲೆ ಇಂಡಿಯಾದವ್ರು ಏನು ಮಾಡ್ತಾರಂತಂದ್ರೆ ವೀಕ್ಷಕರೇ ಮ್ಯಾಗಿಗೆ ರೆಡಿ ಮಾಡೋಕೆ ಯಾವ ಹಿಟ್ಟು ಬೇಕಾಗ್ತೈತಲ್ಲ ರೀ, ಆ ಹಿಟ್ಟನ್ನು ವೀಕ್ಷಕರೇ ಬಾಯ್ ಮಾಡ್ತಾರೆ. ಮತ್ತು ವೀಕ್ಷಕರೇ ಅದನ್ನು ಎಲ್ಲ ಮ್ಯಾಗಿಗತ್ಲೆ ರೆಡಿ ಮಾಡೋಕೆ ಒಂದು 10 ದಿನ ಟೈಮ್ ಹತ್ತೈತಿ, 10 ದಿನ ಅಂತ ಇಟ್ಕೋರಿ. ಮತ್ತು ಅವೆಲ್ಲ ರೆಡಿ ಮಾಡೋಕೆ ಮಾರಾಕ ವೀಕ್ಷಕರೇ 20 ದಿನ ಹತ್ತೈತಿ. ಅಂದ್ರೆ ಟೋಟಲ್ ಏನು ಕ್ಯಾಶ್ ಕೊಟ್ಟು ರಾ ಮಟೀರಿಯಲನ್ನು ತೊಗೊಂಡ್ರೆ ಅವಾಗಿಂದ ವೀಕ್ಷಕರೇ ಅದ್ರ ಮಾರಾಕ ಅದನ್ನು ಎಲ್ಲ ಮಾರಾಕ ಎಷ್ಟು ದಿನ ಆತಿತ್ತು ಅಂತ ನಮ್ಗೆ Cash Cycle ರೇಷಿಯೋ ಹೇಳ್ತೈತಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ, 10 ದಿನ ಮಾಡಕ್ಕೆ ಹತ್ತಿತ್ತ, ಮಾರಾಕ 20 ದಿನ ಹತ್ತಿತ್ತು ಅಂತಂದ್ರೆ 30 ದಿನ. 30 ದಿನ ವೀಕ್ಷಕರೇ ಕ್ಯಾಶ್ ಸೈಕಲ್ ಡೇ ಅಂತ ನಾವು ಅನ್ಬೋದು. ಇದು ವೀಕ್ಷಕರೇ ನಮ್ಗೆ Cash Cycle ಡೇ ಹೇಳ್ತೈತಿ. ಇದು ವೀಕ್ಷಕರೇ ಎಷ್ಟು ಕಡಿಮೆ ಇರ್ತೈತಿ, ಎಷ್ಟು ಇನ್ವೆಸ್ಟ್ ಮಾಡೋಣ, ಎಷ್ಟು ಜಲ್ದಿ ರೊಕ್ಕ ವಾಪಸ್ ಬರ್ತಾವಂತ ನಮಗೆ ಇದು ಹೇಳ್ತೈತಿ. ಅನ್ನ ಕ್ಯಾಶ್ ಸೈಕಲ್ ಡೇನು ಎಷ್ಟು ಕಡಿಮೆ ಇರ್ತೈತಿ ಅಷ್ಟು ಚಲೋ. ನೋಡ್ಬೋದ ನೆಸ್ಲೆ ಇಂಡಿಯಾನ ವೀಕ್ಷಕರೇ 26.4 ದಿನದ ಐತಿ. ಇಷ್ಟು ವೀಕ್ಷಕರೇ ದಿನದ್ನ್ಯಾಗ ವಾಪಸ್ ಇವ್ರದ ಕ್ಯಾಶ್ ಬರ್ತೈತಿ. ಅದು ನಿಮ್ಗೆ ಗುರ್ತ ಇರ್ಬೋದು ಅನಿಸ್ತೈತಿ. ಮತ್ತು ಒಂದೊಂದು ಕಂಪ್ನಿದು ನೆಗೆಟಿವ್ನು ಇರ್ತಾವ್ರಿ. HULದ ನಾವು ಎಕ್ಸಾಂಪಲ್ ತೊಗೋಬೋದು, ಹಿಂದೂಸ್ತಾನ್ ಯೂನಿಲಿವರ ನಿಮ್ಮೆಲ್ಲರಿಗೂ ಗುರ್ತೈತಿ. ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ FMCG company ವೀಕ್ಷಕರೇ. ಡವ್ ಸಾಬೂನ್ ಅದು ಎಲ್ಲ ಯೂಸ್ ಮಾಡ್ತಿರಲ್ಲ ರೀ, ಅದೆಲ್ಲ ವೀಕ್ಷಕರೇ ಇದ ಕಂಪ್ನಿದ. ಇದ್ರದ್ದು ನೋಡ್ಬೋದು ವೀಕ್ಷಕರೇ, ಕ್ಯಾಶ್ ಸೈಕಲ್ ಡೇ ನೆಗೆಟಿವ್ನಾಗೈತಿ. ಇವ್ರು 70 ದಿನ ವೀಕ್ಷಕರೇ ಮೊದಲನ ಮಾರ್ಬಿಡ್ತಾರ. ಇವ್ರು ಹೆಂಗೆ ಮಾಡ್ತಾರಂತಂದ್ರೆ ಯಾರ ಕಡೆ ರಾ ಮಟೀರಿಯಲನ್ನು ತೋತಾರಲ್ಲ ರೀ ವೀಕ್ಷಕರೇ, ಅವ್ರು ರಾ ಮಟೀರಿಯಲ್ ಕೊಡೋರು ಅವ್ರಿಗೆ ಉದಾರ್ ಮ್ಯಾಗ ಕೊಟ್ಬಿಡ್ತಾರ. ಅಂದ್ರೆ ನೀವೇನು ರೊಕ್ಕ ಕೊಡಬೇಡ್ರಿ, ಯಾಕಂದ್ರೆ ನೀವು ಬಲ್ಕ್ಲೆ ತೊಗೋತೀರಿ. ನಾನು HULಗೆ 70 ದಿನಕ್ಕಿಂತ ಮೊದಲನ ವೀಕ್ಷಕರೇ ಎಲ್ಲ ರಾ ಮಟೀರಿಯಲ್ ಕೊಡ್ತಾರೆ. 70 ದಿನ ಆಗಾನ HUL ರೊಕ್ಕನ ಕಂಪ್ನಿ ಕೊಡ್ತೈತಿ, ಆ ಕಂಪ್ನಿದಿಂದ ರಾ ಮಟೀರಿಯಲ್ ತೊಗೊಂಡಿರ್ತೈತಿ ಆ ಕಂಪ್ನಿಗೆ. ನಾನು ಇದು ಎಷ್ಟು ಕಡಿಮೆ ಇರ್ತೈತಿ ಅದು ಚಲೋ, ನೆಗೆಟಿವ್ ಇದ್ರೆ ಭಾಳ ಚಲೋ ಅಂತ ನಾವು ಅನ್ಬೋದು. ಇದು ನಮಗೆ ಚಲೋ ಕಂಪ್ನಿದ ಸಂಕೇತ ತೋರಿಸ್ತೈತಿ. ಮತ್ತು Cash Cycle ಡೇ ಹೆಚ್ಚಿತ್ತು ಅಂತಂದ್ರೆ ವೀಕ್ಷಕರೇ ಅಂಥ ಕಂಪ್ನಿ ಡೇಂಜರಸ್ ಅನ್ಬೋದು. ಯಾಕಂತಂದ್ರೆ ಏನು ವೀಕ್ಷಕರೇ ಪ್ರಾಡಕ್ಟ್ ಐತಿ ಅದು ಕೊಟ್ರನು ಅದು ಹೋವಲು, ಏನು ರೊಕ್ಕ ಕೊಟ್ಟು ರಾ ಮಟೀರಿಯಲ್ ತೊಗೊಂಡು ಅದನ್ನು ವೀಕ್ಷಕರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ರನು ಯಾರೂ ಜನರು ತೊಗೋವಾಳ್ರಂತ ನಮ್ಗೆ ಕ್ಯಾಶ್ ಸೈಕಲ್ ಡೇ ಮುಖಾಂತರನು ಗುರ್ತಾಗ್ತೈತಿ. ಅದ ಕಾರಣ ವೀಕ್ಷಕರೇ Cash Cycle ಡೇ ಎಷ್ಟು ಕಡಿಮೆ ಇರ್ತೈತಿ ಅಷ್ಟು ಚಲೋ, Asset Turnover ರೇಷಿಯೋ ಎಷ್ಟು ಹೆಚ್ಚಿರ್ತೈತಿ ಅಷ್ಟು ಚಲೋ. ಇವು ಎರಡು ರೇಷಿಯೋ ಬಗ್ಗೆ ಇವತ್ತಿನ ವಿಡಿಯೋನಾಗ ನಿಮಗೆ ಭಾಳ ಸರಳವಾಗಿ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ.
ಇದೇ ಐತ್ರಿ ಈ ವಿಡಿಯೋ. ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ನನ್ನ ಹಿಂದಿನ ವಿಡಿಯೋಗಳನ್ನು ನೋಡಿರ್ಲಿಲ್ಲ ಆ ವಿಡಿಯೋಗಳನ್ನು ನೋಡ್ರಿ. ಮುಂದೆ ವೀಕ್ಷಕರೇ, ನಾವು ಬೋನಸ್ ಅಂದ್ರೆ ಏನು, ಸ್ಪ್ಲಿಟ್ ಅಂದ್ರೆ ಏನು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ದಾಗ ಮುಂದಿನ ವಿಡಿಯೋಗಳನ್ನ ತಿಳ್ಕೊಳ್ಳೋಣ. ಈ ವಿಡಿಯೋನಾಗ ನಾ ಎಷ್ಟಾಗ್ತೈತೆ ಅಷ್ಟು ಸರಳವಾಗಿ ಎಕ್ಸಾಂಪಲ್ ಮೂಲಕ ನಿಮಗೆ ತಿಳಿಸೇನಿ. ಇದು ಯಾರೂ ಹೇಳಂಗಿಲ್ಲ. ಈ ರೇಷಿಯೋ ನಿಮ್ಮ ಕಡೆ ಏನ್ರಿ screener.in add ಇಲ್ಲ ಇದ್ರೆ ಇಲ್ಲಿ ಹೋಗಿ ವೀಕ್ಷಕರೇ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಹೋಗಿ ಆ್ಯಡ್ ಮಾಡ್ಕೋರಿ. ಅಂದ್ರೆ ಇವು Cash Cycle ಡೇ ಮತ್ತು ವೀಕ್ಷಕರೇ Asset Turnover ratio ನಿಮ್ಗೆ ಕಾಣ್ತೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.